ಅಧ್ಯಕ್ಷರಾಗಿ ಮುಂದುವರಿಯೋದೇ ಡೌಟು, ಅವ್ರು ನಮ್ಮ ಬಗ್ಗೆ ಏನ್ ಮಾತಾಡೋದು ಅಂತೇಳಿ CM ಮೊನ್ನೆ ಪಾವಗಡದಾಗ ಹೇಳಿದ್ದಾರೆ.
ನೋಡೋಣ, ಈ ನಾಡಿನ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದ ನಾಯಕರು ಅತಿ ಹೆಚ್ಚು ಬಜೆಟ್ಗಳನ್ನು ಕೊಟ್ಟಂಥವ್ರು. ನಾವು ಸಿದ್ದರಾಮಯ್ಯನವ್ರಿಗೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅಂತ ಟೀಕೆ ಮಾಡಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ನೋಡಿ, ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಮೇಲೆ ಅಪಪ್ರಚಾರ ಮಾಡ್ತಾರೆ, ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೆ ಇವರು ತೆರಿಗೆ ಹಾಕೋದು, ಬಿಟ್ಟಿ ಭರವಸೆಗಳಿಗೆ ಹಣ ಹೊಂದಾಣಿಕೆ ಮಾಡೋಕ್ಕಾಗ್ತಾ ಇಲ್ಲ, ಬಿಟ್ಟಿ ಭರವಸೆಗಳು ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇಲ್ಲ. ನೋಡಿ, ಸುರ್ಜೇವಾಲ ಯಾಕೆ ಬಂದರು? ಎಲ್ಲ ಶಾಸಕರು ದೂರು ಕೊಟ್ಟರು, ಇದುವರೆಗೂ ಹಣ ಬಿಡುಗಡೆ ಆಗಿಲ್ಲ. ಒಂದು ಸಾರಿ 25 ಕೋಟಿ ಬಿಡುಗಡೆ ಆದರೆ ಬಿಡುಗಡೆಗೆ ಮಂಜೂರಾತಿ ಕೊಟ್ಟರು, ಅದರಲ್ಲಿ ಕೇವಲ 12 ಕೋಟಿ, 12 ಕೋಟಿ, 25 ಕೋಟಿ, 12 ಕೋಟಿ ಮಾತ್ರ ಬಿಡುಗಡೆ ಆಗಿದೆ. ಮತ್ತೆ 50 ಕೋಟಿ ಕೊಡ್ತೀವಿ ಅಂತೇಳಿ ಪತ್ರ ಬರ್ತಾರೆ, ಎಲ್ಲಿ ಹಣ ಬಿಡುಗಡೆ ಆಗಿದೆ? ಸಂದೀಪ್ ಸುರ್ಜೇವಾಲಾ ಬಂದರು, ತಮ್ಮ ಕುರ್ಚಿ ಅಲುಗಾಡ್ತದೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮಧ್ಯೆ ಕುರ್ಚಿ ಕಂದಕ ಇದೆ, ಎಲ್ಲ ಒಂದು ಕಡೆ ನಾಡಿನ ಅಭಿವೃದ್ಧಿ ಕುಂಠಿತ ಆಗಿದೆ. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತಲ್ಲ, ಆ ರೀತಿ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ. ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳನ್ನ ಇಬ್ಬರ ಮಧ್ಯೆ ಸಂಘರ್ಷ ಆಗಿದೆ. ಈ ವೈಫಲ್ಯಗಳನ್ನು ಮುಚ್ಚಿಕೊಳ್ಳೋದು, ಇದನ್ನು ವಿಷಯಾಂತರ ಮಾಡಲು 50 ಕೋಟಿ ಅಂತ ಹೇಳಿದರೆ ನಾವು ಕೇಳಕ್ಕೆ ಇಚ್ಛೆ ಪಡ್ತೀವಿ ನಾಡಿನ ಮುಖ್ಯಮಂತ್ರಿಗಳಿಗೆ. ನೋಡಿ, ನೀವು ರಾಜ್ಯದ ಮುಖ್ಯಮಂತ್ರಿಗಳು, 224 ವಿಧಾನಸಭಾ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳು, ಕೇವಲ ಕಾಂಗ್ರೆಸ್ಸಿನ MLAಗಳಿಗೆ ಮುಖ್ಯಮಂತ್ರಿಗಳು. ಇದು ಸ್ಪಷ್ಟೀಕರಣ ಕೊಡಬೇಕು. ಕಾಂಗ್ರೆಸ್ಸಿನ ಶಾಸಕರೇ 50 ಕೋಟಿ ಅಂತೆ, ಭಾರತೀಯ ಜನತಾ ಪಾರ್ಟಿ JDS ಶಾಸಕರಿಗೆ 25 ಕೋಟಿ ಅಂತೆ. ನಮ್ಮ ಸರ್ಕಾರ ಇದ್ದಾಗ 224 ವಿಧಾನಸಭಾ ಕ್ಷೇತ್ರಕ್ಕೆ ಸಮಾನವಾಗಿ ಕೊಡ್ತಾ ಇದ್ವಿ. 50 ಕೋಟಿ ಪತ್ರ ಬರ್ತಾರಷ್ಟೇ ಶಾಸಕರಿಗೆ, ಹಣ ಬಿಡುಗಡೆ ಆಗಿಲ್ಲ, ಹಣ ಇಲ್ಲ ಇವ್ರ ಹತ್ರ. ಈ ಹಣವನ್ನು ಸಂಗ್ರಹಿಸಲು ಆ ಬೀದಿ ವ್ಯಾಪಾರಿಗಳು, ಹಣ್ಣು ವ್ಯಾಪಾರಿಗಳು, ಫುಟ್ಪಾತ್ ವ್ಯಾಪಾರಿ, ಏನು ಹೂವಿನ ವ್ಯಾಪಾರಿಗಳು, ಅವ್ರಿಗೆ ಅವ್ರಿಗೆ ತೆರಿಗೆ ಹಾಕ್ತಾರೆ, ಬಡ್ಡಿ ಹಾಕ್ತಾರೆ. ಅಂದರೆ ಈ ಸರ್ಕಾರ ಪಾಪರ್ ಸರ್ಕಾರ. ಅದಕ್ಕೋಸ್ಕರ ರೈತರ ಮೇಲೆ, ಜನರ ಮೇಲೆ ತೆರಿಗೆ ಹಾಕಿ ಹಣವನ್ನು ಹೊಂದಿಸ ಆಗ್ತಲ್ಲ. ಈ ಸರ್ಕಾರಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ ಮುಂದುವರಿಯೋದಕ್ಕೆ. ಇವತ್ತು ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರಾಗಿ ಕಾಂಗ್ರೆಸ್ ವೈಫಲ್ಯಗಳ ವಿರುದ್ಧ ಹೋರಾಟ ಮಾಡಿದ್ದಾರೆ.
ಅಲ್ಲ, ಮತ್ತೆ
ಹಾಗಾಗಿ ಸಿದ್ದರಾಮಯ್ಯವರು ನೋಡಿ, ವಿಜಯೇಂದ್ರ,
ಮತ್ತೆ ಅದೇ ವಿಷಯ ಬಂತು, ಇವರೆಲ್ಲ ತೆರಿಗೆ ಅಂತ ರಾಜ್ಯದ ಮೇಲೆ ಗೂಬೆ ಕೂರಿಸ್ತೀರಾ, ಕೇಂದ್ರದ GST ಎಲ್ಲ ನಮ್ಮ ಪಾಲ್ ನಮಗೆ ಬರ್ತಾ ಇಲ್ಲ, ಅದನ್ನ ಯಾಕೆ ಕೇಳಲ್ಲ?
ನಾನು ಒಂದು ನಿಮಿಷ ಹೇಳ್ತೀನಿ, ವಿಜಯೇಂದ್ರ ಅವರ ಕುರ್ಚಿ ಅಲುಗಾಡ್ತಾ ಇಲ್ಲ. ಮಾಧ್ಯಮ ಸ್ನೇಹಿತರು ನೀವು ಹೇಳಿದ್ರಿ, ವಿಜಯೇಂದ್ರ ಕುರ್ಚಿ ಎಲ್ಲಿ ಅಲುಗಾಡ್ತಾ ಇಲ್ಲ. ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರಾಗಿ ನಮ್ಮೆಲ್ಲರಿಗೂ ವಿಶ್ವಾಸ ಇದೆ. ಈ ರಾಜ್ಯದಲ್ಲಿ ಸಂಘರ್ಷ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮತ್ತು ಹಿರಿಯರನ್ನು ಯುವಕರನ್ನು, ಹಳೆ ಬೇರು ಹೊಸ ಚಿಗುರು ಸೇರಿದ ಮರಸೊಬಗು ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಪಕ್ಷವನ್ನು ಬಲಿಷ್ಠ ಮಾಡ್ತಾರೆ, ಸಂಘಟನೆ ಮಾಡ್ತಾರೆ. ಹಾಗಾಗಿ ವಿಜಯೇಂದ್ರ ಅವರು ಕುರ್ಚಿ ಎಲ್ಲಿ ಅಲುಗಾಡ್ತಾರೆ, ನಿಮ್ಮ ಕುರ್ಚಿ ಅಲುಗಾಡ್ತದೆ. ಸಿದ್ದರಾಮಯ್ಯನವರೇ, ನೀವು ಆತ್ಮಾವಲೋಕನ ಮಾಡಿಕೊಳ್ರಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದ್ರ ಜೊತೆಗೆ ನೋಡಿ, ಈಗಾಗಲೇ ಬಿತ್ತನೆಯಾಗಿದೆ, ಎಲ್ಲ ಕಡೆ ಯೂರಿಯಾ ಗೊಬ್ಬರ ಬಹಳ ಅವಶ್ಯಕವಾಗಿ ಬೇಕಾಗಿದೆ. ಈ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲ, ಆಂತರಿಕ ಕಚ್ಚಾಡಿಂದ ಅಭಿವೃದ್ಧಿ ಆಗಿಲ್ಲ, ರೈತರ ಹಿತವನ್ನು ಕಾಯ್ತಾ ಇಲ್ಲ. ಇವರು ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರೆ. ನಾವು ಹೇಳ್ತಾ ಇದೀವಿ, ಈ ಹಿಂದೆ UPA ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು.
ರಾಜ್ಯ ಸರ್ಕಾರದ ವೈಫಲ್ಯ ಸರ್.
ಒಂದು ನಿಮಿಷ ನಾನು ಹೇಳ್ತೀನಿ, ಹಾವೇರಿಯಲ್ಲಿ ಗೋಲಿಬಾರ್ ಆಯಿತು, ಇದು ಕಾರಣ ಅಂದಿನ UPA ಸರ್ಕಾರ. ಇವತ್ತು ನಾನು ಹೇಳ್ತೀನಿ, ಯೂರಿಯಾ ಗೊಬ್ಬರ ಈ ಪ್ರೆಸೆಂಟ್ ಯೂರಿಯಾ ಗೊಬ್ಬರ ಸಮಸ್ಯೆ ಇದೆ. ರೈತರು ಎಲ್ಲ ಕಡೆ ಯೂರಿಯಾ ಗೊಬ್ಬರ ಬೇಡಿಕೆ ಇಡ್ತಾ ಇದ್ದಾರೆ. ಇವರು ಕೃಷಿ ಸಚಿವರು, ಮುಖ್ಯಮಂತ್ರಿಗಳು, ಕೃಷಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮ್ಮ ರಾಜ್ಯಕ್ಕೆ ಎಷ್ಟು ಯೂರಿಯಾ ಗೊಬ್ಬರ ಬೇಕಂತ ಹೇಳಿ ಇವರು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಬೇಕಾಗಿತ್ತು. ಆಂತರಿಕ ಕಚ್ಚಾಡಿಂದ, ಕುರ್ಚಿ ಕದನದಿಂದ, ಇವರ ವೈಫಲ್ಯದಿಂದ ಯೂರಿಯಾ ಗೊಬ್ಬರ ರೈತರು ಸಿಗ್ತಾ ಇಲ್ಲ. ಇದಕ್ಕೆ ಸರ್ಕಾರ ನೇರ ಹೊಣೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.